ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನ ಈ ಒಂದು ವಿಶ್ಲೇಷಣೆಯನ್ನು ನೋಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಸ್, ಕಳೆದ ಕೆಲವು ದಿನಗಳಿಂದ ತೀವ್ರ ರೂಪದ ಚರ್ಚೆಗೆ ಗ್ರಾಸವನ್ನು ಒದಗಿಸಿದ್ದು ಸಿದ್ದರಾಮಯ್ಯ ಮತ್ತು ಮುಡಾ ಸೈಟ್ ಹಂಚಿಕೆ. ಅದು ಸಂಪೂರ್ಣವಾಗಿ ಚರ್ಚೆಗೆ ಗ್ರಾಸವನ್ನು ಒದಗಿಸಿತ್ತು. ಹಾಗೆಯೇ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ನಡೀತಾ ಇತ್ತು. ಸರಿ, ಎಲ್ಲ ಸೇರಿ ಒಂದು ವಾರ ಮುಂದಕ್ಕೆ ಹೋಯಿತು. ಅಂದರೆ ಮುಂದಿನ ಸೋಮವಾರ ಮತ್ತೆ ಈ ವಿಚಾರ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಬರಲಿದೆ. ಈ ಮಧ್ಯೆ ಮೇಲ್ನೋಟಕ್ಕೆ ಏನೂ ಆಗುತ್ತಿರುದೆಯೋ ಅಂತ ಅನ್ನುವ ಹಾಗಿಲ್ಲ, ಮೇಲ್ನೋಟಕ್ಕೆ ಏನೂ ಕಾಣ್ತಾ ಇಲ್ಲ. ಬಟ್ ಎಲ್ಲ ಕೂಡ ಒಂದು ರೀತಿಯ ಬೂದಿ ಮುಚ್ಚಿದ ಕೆಂಡದ ಹಾಗೆ ಇದೆ. ಮೂರು ಪ್ರಮುಖ ರಾಜಕೀಯ ಪಕ್ಷಗಳು ಏನಿವೆ ಅವು ನ್ಯಾಯಾಲಯದ ತೀರ್ಪಿಗಾಗಿ ಕಾಯ್ತಾ ಇವೆ. ನ್ಯಾಯಾಲಯದ ತೀರ್ಪು ಏನೇ ಬರಲಿ ಅದು ರಾಜ್ಯದ ರಾಜಕಾರಣದ ಮೇಲೆ ಪರಿಣಾಮ ಬೀರುವುದು ನಿಶ್ಚಿತ. ಅದರಂತೆ ಸಿದ್ದರಾಮಯ್ಯನವರ ರಾಜಕೀಯ ಬದುಕು ಇದರಲ್ಲಿ ಇನ್ವಾಲ್ವ್ ಆಗಿದೆ, ಅನುಮಾನ ಬೇಕಾಗಿಲ್ಲ. ಹಾಗೆ ಕಾಂಗ್ರೆಸ್ ರಾಜಕಾರಣ ಎತ್ತ ಸಾಗುತ್ತೆ ಅನ್ನೋದು ಕೂಡ ಈ ನ್ಯಾಯಾಲಯದ ತೀರ್ಪಿನ ಮೇಲೆ ನಿಂತಿದೆ. ಹಾಗೆಯೇ BJP ಮತ್ತು JDS ಸ್ನೇಹ ಈ ಸಿದ್ದರಾಮಯ್ಯನವರ ಸರ್ಕಾರವನ್ನು ಕೆಡಗುವುದು, ಹಾಗೆಯೇ ಸರ್ಕಾರವನ್ನು ಕೆಡಗಿ ಕಾಂಗ್ರೆಸ್ ಆದಷ್ಟು ಜನರನ್ನು ಎಳೆದು ಆಪರೇಷನ್ ಕಮಲದ ಮೂಲಕ ಸರ್ಕಾರ ರಚಿಸಬೇಕು ಅನ್ನುವ ಅವರ ಎಜೆಂಡಾ ಇದೆಯಲ್ಲ, ಆ ಎಜೆಂಡಾ ಕೂಡ ಏನಾಗುತ್ತೆ ಅನ್ನೋದು ನ್ಯಾಯಾಲಯದ ತೀರ್ಪಿನ ಮೇಲೆ ನಿಂತಿದೆ. ನಿಜ, ಮೇಲ್ನೋಟಕ್ಕೆ ನೋಡಿದರೆ ಕಾಂಗ್ರೆಸ್ ಪಕ್ಷ, ಇಡೀ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರ ಜೊತೆಗೆ ನಿಂತಂತೆ ಕಾಣುತ್ತೆ. ಆದರೆ ರಾಜಕಾರಣದಲ್ಲಿ ಹಾಗಿರಲ್ಲ. ರಾಜಕಾರಣ ಅನ್ನೋದು ಗಣಿತ ಅಲ್ಲ. ಅಲ್ಲಿ 2 + 2 = 4 ಆಗಲ್ಲ, ಏನು ಬೇಕಾದರೂ ಆಗ್ಬೋದು. ಮೇಲೆ ಮಾತನಾಡುವ ಜನ ಹಿಂದಕ್ಕೆ ಚೂರಿ ಹಾಕ್ಬೋದು, ಅದಕ್ಕೆ ರಾಜಕಾರಣ ಅಂತ. ಮೇಲ್ಗಡೆ ಬೆಂಬಲ ವ್ಯಕ್ತಪಡಿಸ್ತಾ ಹಿಂದ್ಗಡೆ ಚೂರಿ ಹಾಕ್ಬೋದು. ಏನೇ ಕೆಲವು ಎರಡು ಮೂರು ಹೇಳಿಕೆಗಳು ಏನು ಬರ್ತಾ ಇವೆ ಅದರ ಮೂಲಕ, ಅದರ ಬಿಟ್ವೀನ್ the lines ಅಂತೀವಲ್ವ ನಾವು, ಆ ಮೂಲಕ ವಾಸ್ತವವನ್ನು ಅರಿತುಕೊಳ್ಳೋದಕ್ಕೆ ಟ್ರೈ ಮಾಡೋಣ. ಒಂದು, DK Shivakumar ಅವರ ಸಹೋದರ DK Suresh 2 ದಿನಗಳ ಹಿಂದೆ ನೀಡಿದ ಹೇಳಿಕೆ ಏನಂದರು ಅವರು? ಅವರು ಹೇಳಿದರು, ಹೈಕಮಾಂಡಿಂದ ಸೂಚನೆ ಬಂದಿದೆ, 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋ ಮಾತನ್ನು ಹೇಳಿದರು. ಈ ಮಾತು ಅವರು ಹೇಳಿದ್ದು ಇದು ವ್ಯಂಗ್ಯನೇ ಅಥವಾ ಇನ್ಯಾವುದೋ ಉದ್ದೇಶವನ್ನು ಇಟ್ಕೊಂಡು DK Suresh ಮಾತನಾಡಿದ್ರೆ, ಅಥವಾ ಕಾಂಗ್ರೆಸ್ ಹೈಕಮಾಂಡ್ ನಿಜವಾಗಿ ಈ ಸೂಚನೆಯನ್ನು ನೀಡಿದರ? ಈ ಪ್ರಶ್ನೆಗಳು ನಮ್ಮ ಮುಂದೆ ಇದೆ. ಅದರ ಜೊತೆಗೆ ಕೇಂದ್ರ ಸಚಿವ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಒಂದು ಹೇಳಿಕೆ, ನೋಡೋಣ ನ್ಯಾಯಾಲಯದ ತೀರ್ಪು ಏನು ಬರುತ್ತೆ ನೋಡೋಣ ಅನ್ನೋದು. ಇನ್ನು BJPಯ ವಯೋವೃದ್ಧ ನಾಯಕ ಸನ್ಮಾನ್ಯ BS Yadiyoorappa ನವರು, ಎಲ್ಲ ಆಗೋಗಿದೆ ಕಣ್ರಿ, ಸಿದ್ದರಾಮಯ್ಯನವರ ಮೇಲಿನ ಎಲ್ಲ ಆರೋಪಗಳು ಕೂಡ ಸಾಬೀತಾಗಿವೆ. ಸೊ ಅವರಿಗೆ ರಾಜೀನಾಮೆ ನೀಡೋದೊಂದೇ ಉಳಿದಿರುವ ದಾರಿ. 100ಕ್ಕೆ 101% ಆರೋಪಗಳು ಸಾಬೀತಾಗಿವೆ ಅಂತ ಸನ್ಮಾನ್ಯ Yadiyoorappa ನವರು, ಸತ್ಯ ಹರಿಶ್ಚಂದ್ರರ ವಂಶಜರಲ್ವ ಅವರು, ಸೊ ಅವ್ರ ಹೇಳಿಕೆಯಲ್ಲಿಲ್ಲ. So first you come to the point. ನಾ the subject is that DK Suresh statement. DK Suresh ಅವರು ನೀಡಿದ ಹೇಳಿಕೆ, ಇನ್ನೂ 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿರ್ತಾರೆ, ಹೈಕಮಾಂಡ್ ಸೂಚನೆ ಬಂದಿದೆ ಅನ್ನೋದು. ಒಂದು ರಾಜಕಾರಣದಲ್ಲಿ ಈ ರೀತಿ ಸೂಚನೆ ಬರಲ್ಲ, ಯಾವುದೇ ಪಕ್ಷದ ಹೈಕಮಾಂಡ್ ಆ ರೀತಿಯ ಎಶ್ಯೂರೆನ್ಸು ಕೊಡಲ್ಲ, ಬಾಂಡ್ ಬರೆದು ಕೊಡಲ್ಲ, ಹೀಗೆ ಮಾಡ್ತೀವಿ ಅಂತ. ಆದ್ದರಿಂದ ನನಗನ್ನಿಸುವ ಹಾಗೆ ಅಂತಹ ಸೂಚನೆ ಬಂದಿದೆ ಅನ್ನೋದೇನಿದೆ ಅದು ಸತ್ಯಕ್ಕೆ ದೂರ ಆಗಿದ್ದು. ಹಾಗಿದ್ರೆ ಯಾಕೆ DK Suresh ಈ ಹೇಳಿಕೆಯನ್ನು ನೀಡಿದರು? ಒಂದು, ನೀವು DK Suresh ಮತ್ತು DK Shivakumar ಅವರಿಗೆ ತಾವು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಇದೆ, ಅದು ತಪ್ಪಲ್ಲ, ರಾಜಕಾರಣದಲ್ಲಿ ಇರಬೇಕು. ಆದರೆ ಅವರು ಈ ಮುಡಾ ಹಗರಣ ಬಂದ ಮೇಲೆ ತಾವು ಮುಖ್ಯಮಂತ್ರಿಗಳ ಜೊತೆ ಬಂಡೆಯಂತೆ ನಿಂತಿದ್ದೇನೆ ಅನ್ನೋ ಮಾತನ್ನು ಹೇಳ್ತಿದ್ದಾರೆ, ನಿಂತಿದ್ದಾರೆ. ಅದಕ್ಕೂ ಕೂಡ ರಾಜಕೀಯ ಉದ್ದೇಶಗಳಿವೆ. ನಾಳೆ ಬದಲಾವಣೆಯ ಒಂದು ಸ್ಥಿತಿ ಬಂದರೆ ಆಗ ಎಸ್, ಸಿದ್ದರಾಮಯ್ಯನವರ ಮಾತಿಗೂ ಬೆಲೆ ಬರುತ್ತೆ, ಅವರು ತನ್ನನ್ನೇ ಬೆಂಬಲಿಸಲಿ ಅನ್ನುವ ಉದ್ದೇಶ ಏನಿದೆ ಅದು DK Shivakumar ಅವರಿಗಿದ್ದಂತೆ ಕಾಣುತ್ತೆ. ಇದರ ಮುಂದುವರಿದ ಭಾಗವಾಗಿ ಸಿದ್ದರಾಮಯ್ಯನವರನ್ನು ಗುಡ್ ಬುಕ್ಸ್ಗೆ ಇಟ್ಕೋಬೇಕು ಅನ್ನುವ ಕಾರಣಕ್ಕಾಗಿ DK Suresh ಕೂಡ ಈ ಹೇಳಿಕೆಯನ್ನು ನೀಡಿದ್ರ. ಇನ್ನೂ 5 ವರ್ಷಗಳ ಕಾಲವನ್ನು, 5 ವರ್ಷದ ಅವಧಿಯನ್ನು ಸಿದ್ದರಾಮಯ್ಯನವರೇ ಪೂರೈಸ್ತಾರೆ ಅನ್ನುವ ಸಂದೇಶ ಹೈಕಮಾಂಡಿಂದ ಬಂದಿದೆ ಅನ್ನೋ ಮಾತನ್ನು ಹೈಕಮಾಂಡನ್ನು ಕೂಡ DK Suresh ಎಳೀತಿದ್ದಾರೆ ಇದರ ನಡುವೆ.
ಸೊ ಆ ಮೂಲಕ ಅವರು ಎರಡು ರೀತಿ ಮಾಡ್ತಾರೆ. ಒಂದು, ಅವರ ಸಹೋದರ ಶಿವಕುಮಾರ್ ಅವರ ಗೇಮ್ ಪ್ಲ್ಯಾನಿಗೆ ಪೂರಕವಾಗಿ ಈ ಮಾತನ್ನು ಅವರು ಹೇಳಿದ್ದಾರೆ ಅಂತ. ಅಂದರೆ ಅನಿವಾರ್ಯ ಸ್ಥಿತಿ ಬಂದರೆ ಎಸ್, ತಮ್ಮ ಬಲವನ್ನು ವೃದ್ಧಿಸಿಕೊಳ್ಳುವ ಯತ್ನ ಮತ್ತು ಸಿದ್ದರಾಮಯ್ಯನವರ ಬೆಂಬಲ DK ಶಿವಕುಮಾರ್ಗೆ ಇರಲಿ ಅನ್ನುವ ಕಾರಣಕ್ಕಾಗಿ ಅವರು ಹೇಳಿಕೆ ನೀಡಿರಬೇಕು. ಆಗುವುದೆಲ್ಲ ಆಗಲಿ, ಬದಲಾವಣೆ ಆಗುವ ಪ್ರಶ್ನೆ ಬಂದರೆ ನಾವು ಈ ರೀತಿ ಬಂಡೆಯಂತೆ ನಿಂತಿದ್ವು ಅಲ್ವಾ, ಒಂದು ಶಿವಕುಮಾರ್ ಅನ್ನುವ ಬಂಡೆ, ಇನ್ನೊಂದು ಬಂಡೆಯ ತಮ್ಮ ಸುರೇಶ್ ಅನ್ನುವ ಬಂಡೆ. ಸೊ ಆದ್ದರಿಂದ ಅವರು ತಮ್ಮ ಹೆಸರನ್ನು ಹೇಳಬಹುದು ಅಂತ ಆ ಕಾರಣಕ್ಕೆ. ಅದರ ಜೊತೆಗೆ ಬೇರೆ ರೀತಿಯ ಬೆಳವಣಿಗೆಗಳು ಆಗ್ತಾ ಇವೆ. ನಾವು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಿಕೆ ನೀಡ್ತಾ ಇರೋದೇ ದೇಶಪಾಂಡೆ ನೀಡಿದರು, ಅದು ಲೈಟರ್ ವೇದಲ್ಲಿ ನೀಡಿದಾಗಿತ್ತು, ನಂತರ ಅವರು ಸರಿಪಡಿಸಿದ್ರು. ಸೊ ಇದೆಲ್ಲ ಏನಿದೆ, ಸಚಿವ ರಾಜಣ್ಣನಿಂದ ಹಿಡಿದು ಸಚಿವರಾಗದ ದೇಶಪಾಂಡೆವರೆಗೆ ಎಲ್ಲ ಹೇಳಿಕೆಗಳು ಏನಿವೆ, ನಾವು ಮುಖ್ಯಮಂತ್ರಿ ಆಗುವ ಆಸೆ ಇದೆ, ನನಗೂ ಇದೆ ಅನ್ನೋದು, ಅದೆಲ್ಲ ಅನಿವಾರ್ಯ ಸ್ಥಿತಿ ಬಂದರೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗದಂತೆ ತಡೆಯಬೇಕು ಅನ್ನೋ ಉದ್ದೇಶದಿಂದ. ಈ ನಡುವೆ ಇನ್ನೊಬ್ಬ ಹಿರಿಯ ನಾಯಕ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿ ಬಂದಿದ್ದಾರೆ, ವರಿಷ್ಠರ ಜೊತೆ ಮಾತುಕತೆ ಆಡಿದ್ದಾರೆ. ಸೊ ಅವರು ಸಿದ್ದರಾಮಯ್ಯನವರಿಗೆ ಆಪ್ತರು ಅನ್ನುವುದು ನಿಜ. ಆದರೆ ಅವಕಾಶ ಸಿಕ್ಕರೆ ಅವರೇನು ಅದನ್ನು ನಿರಾಕರಣೆ ಮಾಡ್ತಾರೆ ಅಂತೇನಿಲ್ಲ. ಅವಕಾಶ ಬಂದರೆ yes, I am also competitor ಅಂತ. ಅದರ ಜೊತೆಗೆ ಕೆಲವು ಮೂಲಗಳ ಪ್ರಕಾರ ಕಾಂಗ್ರೆಸ್ ವರಿಷ್ಠರಿಗೆ ಜಾರಕಿಹೊಳಿ ತಿಳಿಸಿದ್ದು ಒಂದೇ, ನಾವೆಲ್ಲ ಸಿದ್ದರಾಮಯ್ಯನವರ ಪರವಾಗಿದ್ದೀವಿ, ಸೊ ಅನಿವಾರ್ಯವಾದ ಸ್ಥಿತಿ ಬಂದರೆ, ಅವರು ರಾಜೀನಾಮೆ ಕೊಡಲೇಬೇಕಾದ ಸ್ಥಿತಿ ಬಂದರೆ ಆಗ ನಾವು ರೇಸ್ನಲ್ಲಿ ಇದ್ದೇವೆ, ನಾನು ರೇಸ್ನಲ್ಲಿದ್ದೇವೆ ಅಂಥ ಸಿಚುವೇಶನ್ನಲ್ಲಿ. ಸೊ ನನಗೂ ಮುಖ್ಯಮಂತ್ರಿ ಆಗುವ ಅರ್ಹತೆ, ಅನುಭವ ಎಲ್ಲ ಇದೆ ಅನ್ನುವ ಒಂದು ಸಂದೇಶವನ್ನು ಸತೀಶ್ ಜಾರಕಿಹೊಳಿ ಅವರು ಪಕ್ಷದ ವರಿಷ್ಠರಿಗೆ ನೀಡಿದ್ದಾರೆ ಅನ್ನಲಾಗಿದೆ. ಸೊ ಈ ಸಿಚುವೇಶನ್ನಲ್ಲಿ so Congress high command is in a fix ಅಂತ. ಅವರು ಯಾವುದೇ ಯಾರನ್ನೇ ಕರೆದು ಮಾತನಾಡಿದರೂ ಕೂಡ ಸಿದ್ದರಾಮಯ್ಯನವ್ರನ್ನ ಬದಲಿಸುವ ಒಂದು ಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇದೆ ಅಂತ ನನಗೆ ಅನಿಸಲ್ಲ. ಯಾಕೆಂದರೆ ಸಿದ್ದರಾಮಯ್ಯನವರಷ್ಟು ಪವರ್ಫುಲ್ ಆದ ನಾಯಕರುಗಳು, ಜನನಾಯಕರು ಕಾಂಗ್ರೆಸ್ನಲ್ಲಿ ಬೇರೆಯವರು ಇಲ್ಲ. That is the first point. ಅದರ ಜೊತೆಗೆ ಒಂದು, ಸಿದ್ದರಾಮಯ್ಯನವ್ರನ್ನ ಬದಲಿಸಿದ ತಕ್ಷಣ ಕಾಂಗ್ರೆಸ್ ಶಾಸಕಾಂಗ ಪಕ್ಷದಲ್ಲಿ ಒಂದು ಡಿವೈಡ್ ಕಾಣಿಸಿಕೊಳ್ಳುತ್ತೆ ಅಂತ. ಇನ್ನು ಯಾರೇ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಹೊರಹೊಮ್ಮಿದರೂ ಕೂಡ ಅವರಿಗೆ ಈ ರೀತಿಯ ಬೆಂಬಲ ಸಿಗೋಕ್ಕೆ ಸಾಧ್ಯವೇ ಇಲ್ಲ.
ಅಂದರೆ DK Shivakumar ಅವರನ್ನು ವಿರೋಧಿಸುವವರು ಸಾಕಷ್ಟು ಜನ ಇದ್ದಾರೆ, ಸತೀಶ್ ಜಾರಕಿಹೊಳಿ ಅವರನ್ನು ವಿರೋಧಿಸುವವರು ಸಾಕಷ್ಟು ಜನ ಇದ್ದಾರೆ, ಡಾಕ್ಟರ್ ಪರಮೇಶ್ವರ್ ಅವರನ್ನು ವಿರೋಧಿಸುವವರು ಸಾಕಷ್ಟು ಜನ ಇದ್ದಾರೆ. ಸೊ ಅವರ ಯಾರು ಈ ಮುಖ್ಯಮಂತ್ರಿ ಬದಲಾವಣೆಯ ಪ್ರಶ್ನೆ ಬಂದ ತಕ್ಷಣ ಈ ಬೇರೆ ಬೇರೆ ಗುಂಪುಗಳು ಆ್ಯಕ್ಟಿವ್ ಆಗೋದಕ್ಕೆ ಪ್ರಾರಂಭ ಆಗ್ತವೆ. ಆವಾಗ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಗುತ್ತೆ. ಆ ಗೊಂದಲದ ವಾತಾವರಣ ಸೃಷ್ಟಿಯಾದಾಗ ಅದನ್ನು ರಾಜಕೀಯವಾಗಿ ಬಳಸಿಕೊಳ್ಳುವುದಕ್ಕೆ BJP ಮತ್ತು JDS try ಮಾಡ್ತಾರೆ. ಸಿದ್ದರಾಮಯ್ಯನವರ ಬದಲಿಗೆ ಇನ್ಯಾರೇ ಒಬ್ಬರು ನಾಯಕರಾಗಿ ಹೊರಹೊಮ್ಮುತ್ತಾರೆ, ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತಾರೆ ಅಂದ ತಕ್ಷಣ JDSನ ಕುಮಾರಣ್ಣವರು ಗಾಳ ಹಿಡಿದುಕೊಂಡು ನಿಂತಿದ್ದಾರೆ, ಮೀನಿಗೆ ಹಾಕಿ ಎಳೆದು ಬಿಡ್ತಾರೆ. BJPಯ ಸಂಪನ್ಮೂಲ ಮತ್ತು ಕುಮಾರಸ್ವಾಮಿಯವರ ರಾಜಕೀಯ ಸಂಬಂಧಗಳು ಏನಿವೆಯಲ್ಲವ ಬೇರೆ ಬೇರೆಯವ್ರ ಜೊತೆ, ಅವೆರಡೂ ಒಂದಾಗ್ಬಿಟ್ಟು ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸುವ ಸ್ಥಿತಿ ಬರುತ್ತೆ. ಅದಕ್ಕೆ ಇನ್ನೊಂದು ಹೇಳಿಕೆಯನ್ನು ತಾವು ಗಮನಿಸ್ಬೋದು. ಇವತ್ತು ಕೊಟ್ಟಿದ್ದು JDSನ ನಾಯಕರು ಆಗಿರುವ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇನು ಅಂದರೆ, ಕುಮಾರಣ್ಣವರು ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯ ಟೈಮಿಂಗನ್ನು ನೋಡಿ. ಅಂದರೆ ಒಂದು ಕಡೆ ಈ ರೀತಿ ಬದಲಾವಣೆ, ಮುಖ್ಯಮಂತ್ರಿಯ ಬದಲಾವಣೆಯ ಪ್ರಶ್ನೆ ಮತ್ತು ಚರ್ಚೆ ನಡೀತಾ ಇರುವ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರ ಪುತ್ರರಾದಂಥ ನಿಖಿಲ್ ಕುಮಾರಸ್ವಾಮಿ ಮತ್ತು BJP ಅವರು ಯಾವ ಒಂದು ಪರಿಸ್ಥಿತಿ ಎಮರ್ಜ್ ಆಗುತ್ತೋ ಆ ಪರಿಸ್ಥಿತಿಯನ್ನು ತಮಗೆ ಬೇಕಾದ ಹಾಗೆ ಬಳಸಿಕೊಳ್ಳುವುದಕ್ಕೆ ಒಂದು ವೇದಿಕೆಯನ್ನು ಸೃಷ್ಟಿಸ್ತಿದ್ದಾರೆ. ಇದಕ್ಕೆ ಮೋದಿ, ಅಮಿತ್ ಶಾ ಅವರ ಬೆಂಬಲ ಕೂಡ ಇರಬಹುದು. ಇನ್ನೊಂದು ಕಡೆ ಸನ್ಮಾನ್ಯ ರಾಜ್ಯಪಾಲರು ತಾವರ್ ಚಂದ್ ಗೆಹ್ಲೋತ್ ಅವರೇನಿದ್ದಾರೆ, ಅವರು ಕೂಡ ತಮ್ಮ ಆಟವನ್ನು ಆಡ್ತಿದ್ದಾರೆ. ಇನ್ನೊಂದು ಕಡೆ ಕುಮಾರಸ್ವಾಮಿ ತಮ್ಮ ಆಟವನ್ನು ಆಡ್ತಿದ್ದಾರೆ. ಹೀಗೆ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಆಟವನ್ನು ಆಡ್ತಾ ಇದ್ದಾರೆ. ಎಲ್ಲರೂ ಕಾಯ್ತಾ ಇರುವುದು ಈ ತಿಂಗಳ 12ನೇ ತಾರೀಕಿಗೆ. ಸೊ ಬಹುಮಟ್ಟಿಗೆ 12ನೇ ತಾರೀಕು ನ್ಯಾಯಾಲಯದ ವಿಚಾರಣೆ ಮುಗಿದು ತೀರ್ಪು ಬರುತ್ತೆ. ಆ ತೀರ್ಪು ಇಡೀ ಕರ್ನಾಟಕದ ರಾಜಕಾರಣವನ್ನು ಎತ್ತೆತ್ತಲೋ ಒಯ್ಯಬಹುದು. ಒಂದೊಮ್ಮೆ ಸಿದ್ದರಾಮಯ್ಯನವರಿಗೆ ಪೂರಕವಾದ ತೀರ್ಪು ಬಂದರೆ ಅವರು ಬಲಿಷ್ಠರಾಗೋದು ನಿಜ. ಅದಿಲ್ಲದಿದ್ದರೆ ಕಾಂಗ್ರೆಸ್ ಪಕ್ಷದ ಒಳಗೆ ಬೇರೆ ಬೇರೆ ಗುಂಪುಗಳು, ತಮ್ಮ ಇದು ಕೆಲಸವನ್ನು ಇನ್ನಷ್ಟು ತೀವ್ರಗೊಳಿಸ್ತಾರೆ. ಕಾಂಗ್ರೆಸ್ ಹೈಕಮಾಂಡ್ ಹೀಗೆ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಖರ್ಗೆ ಅವರಿಗೂ ಕೂಡ ಮುಖ್ಯಮಂತ್ರಿ ಆಗುವ ಆಸೆ ಇದೆ. ಕಾಂಗ್ರೆಸ್ ಇಡೀ ರಾಜಕಾರಣ ಬೇರೆ ರೀತಿಯ ಒಂದು ತಿರುವು ಪಡ್ಕೋಬೋದು. ಹಾಗೆ JDS ಮತ್ತು BJP ಎರಡೂ ಪಕ್ಷಗಳು ಸೇರಿ ಈ ಕಾಂಗ್ರೆಸ್ನ ಒಳಗಿನ ತಳಮಳವನ್ನು, ಆಂತರಿಕ ಗೊಂದಲವನ್ನು ತಮಗೆ ಬೇಕಾದ ಹಾಗೆ ಬಳಸಿಕೊಂಡು ಕಾಂಗ್ರೆಸ್ಸನ್ನು ಅಧಿಕಾರದಿಂದ ತಳ್ಳುವ ಕೆಲಸವನ್ನು ಮಾಡಬಹುದು. It is a very very ಭಾಳ ಇಂಪಾರ್ಟೆಂಟ್ ಆದ ಕೆಲವು ಬೆಳವಣಿಗೆಗಳು ಈ ತಿಂಗಳ 12ನೇ ತಾರೀಕು ನಂತರ ಆಗುತ್ತೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ, ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ, ಒಳ್ಳೆಯದಾಗಲಿ, ನಮಸ್ಕಾರ.